B Ed first semester P M ಒಂದು ಘಟಕ ಎರಡರಲ್ಲಿ ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳು, ಭಾಷಾಶಕ್ತಿ ಹೊಂದಿರುವ ವ್ಯಕ್ತಿಯ ಲಕ್ಷಣಗಳು. ಭಾಷಾಶಕ್ತಿ ಹೊಂದಿರುವ ವ್ಯಕ್ತಿಯು ಎಲ್ಲ ರೀತಿಯ ಸಂದರ್ಭಗಳಲ್ಲಿಯೂ ಎಲ್ಲ ರೀತಿಯ ವ್ಯಕ್ತಿಗಳೊಂದಿಗೂ ಉತ್ತಮವಾಗಿ ಸಂವಹನ ಮಾಡುವ ಸಾಮರ್ಥ್ಯ ಹೊಂದಿರುತ್ತಾನೆ. ಭಾಷಾಶಕ್ತಿ ಅನ್ ಲ್ಯಾಂಗ್ವೇಜ್ ಪವರ್ ಇರ್ತಕ್ಕಂಥದ್ದು ವ್ಯಕ್ತಿಯ ಎಲ್ಲ ರೀತಿಯ ಸಾಮಾಜಿಕ ಆಗಿರ್ಬೋದು ಅಥವಾ ಬೇರೆ ಸಂದರ್ಭದಲ್ಲಾಗಿರ್ಬೋದು, ವ್ಯಕ್ತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಸಂವಹನ ಮಾಡುವ ಸಾಮರ್ಥ್ಯ. ಉದಾಹರಣೆಗೆ ನಮ್ಮ ಕರ್ನಾಟಕದ ಕನ್ನಡ ಭಾಷೆ ಆಗಿದ್ದರೆ, ಬೇರೆ ಬೇರೆ ದೇಶಗಳಲ್ಲಿ ಹೋದಾಗ ನಾವು ಬೇರೆ ಇಂಗ್ಲೀಷ್ ಆಗಿರ್ಬೋದು, ಆಂಗ್ಲ ಭಾಷೆ ಆಗಿರ್ಬೋದು, ನಾವು ಕರ್ನಾಟಕದಲ್ಲಿದ್ದು ಕೂಡ ಆಂಗ್ಲ ಭಾಷೆಯನ್ನು ಕಲಿತುಕೊಂಡು ಬೇರೆ ದೇಶಕ್ಕೆ ಹೋದಾಗ ಆಂಗ್ಲ ಭಾಷೆಯನ್ನು ಬಳಸುತ್ತೇವೆ. ಅಲ್ಲಿ ನಮ್ಮ ಭಾಷೆಯ ಒಂದು ಉತ್ತಮವಾಗಿರ್ತಕ್ಕಂಥ ಸಂವಹನ ಮಾಡುವ ಸಾಮರ್ಥ್ಯ ನಾವು ಹೊಂದಿರುತ್ತೇವೆ. ಸೊ ಇಲ್ಲಿ ನಮಗೇನು ಗೊತ್ತಾಗುತ್ತೆ ಅಂದ್ರೆ, ಭಾಷಾಶಕ್ತಿ ಅಂತಕ್ಕಂಥದ್ದು ವ್ಯಕ್ತಿಯಲ್ಲಿರ್ತಕ್ಕಂತಹ ಸಾಮಾಜಿಕವಾಗಿರ್ತಕ್ಕಂಥ ಉದಾಹರಣೆ ಮೂಲಕ ಹೇಳಿದ್ದೆ. ಬೇರೆ ದೇಶಕ್ಕೆ ಹೋದಾಗ ಆಂಗ್ಲ ಭಾಷೆಯನ್ನು ಬಳಸುತ್ತೇವೆ. ಸೊ ಇದು ಕೂಡ ಒಂದು ಸಂವಹನ ಮಾಡುವ ಸಾಮರ್ಥ್ಯವನ್ನು ವ್ಯಕ್ತಿ ಹೊಂದಿರುತ್ತಾನೆ. ಸಮಯ ಸಂದರ್ಭಗಳಿಗೆ ಅನುಗುಣವಾಗಿ ಉತ್ತಮವಾಗಿ ಮಾತನಾಡುವ ಸಾಮರ್ಥ್ಯ ಗಳಿಸಿರುತ್ತಾನೆ. ಸೊ ನಮಗೆ ಬೇರೆ ಬೇರೆ ಭಾಷೆ ಭಾಷಿಕರ ಜೊತೆ ಅಥವಾ ಬೇರೆ ಬೇರೆ ಭಾಷೆಯನ್ನು ಆಡುವವರ ಜೊತೆಯಲ್ಲಿ ನಾವು ಏನು ಮಾಡ್ತೀವಿ, ಅಂತಹ ಸಂದರ್ಭದಲ್ಲಿ ನಮ್ಮ ಭಾಷೆ ಕನ್ನಡ ಲ್ಯಾಂಗ್ವೇಜ್ ಅಥವಾ ಕನ್ನಡ ಲ್ಯಾಂಗ್ವೇಜ್ ಆಗಿದ್ದರೆ ನಾವು ಇಂಗ್ಲೀಷ್ ಅಥವಾ ಹಿಂದಿ ಭಾಷೆಯಲ್ಲಿ ಭಾಷೆಯನ್ನು ಕಲಿತುಕೊಂಡು ಅದಕ್ಕೆ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಮಾತನಾಡಲು ಪ್ರಯತ್ನವನ್ನು ಮಾಡುತ್ತೇವೆ. ಅದಕ್ಕೆ ನಾವು ಸಾಮರ್ಥ್ಯವನ್ನು ಗಳಿಸಿರುತ್ತೇವೆ ಆ ಭಾಷೆಯಲ್ಲಿ. ಸೊ ಇಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಅನುಗುಣವಾಗಿ ಉತ್ತಮ ಮಾತನಾಡಲು ನಾವು ಬೇರೆ ಭಾಷೆಗಳನ್ನು ಕಲಿತುಕೊಳ್ಳುತ್ತೇವೆ. ಮಾತೃಭಾಷೆ ಮಾತೃಭಾಷೆಯಲ್ಲಿದ್ದ ಇಲ್ಲದಿದ್ದರೂ ದ್ವಿತೀಯ ಭಾಷೆಯಲ್ಲಿ ಸುಲಲಿತವಾಗಿ ಪ್ರತಿಕ್ರಿಯಿಸಲು ಸಾಮರ್ಥ್ಯ ಗಳಿಸಿರುತ್ತಾನೆ. ಭಾಷಾಶಕ್ತಿ ಯಾವ ಭಾಷೆಯಲ್ಲಿ ಹೊಂದಿರುತ್ತಾನೆಯೋ ಆ ವ್ಯಕ್ತಿಯಲ್ಲಿ ಆ ದ್ವಿತೀಯ ಭಾಷೆ ಪ್ರಥಮ ಭಾಷೆ ಮಾತೃಭಾಷೆಯಷ್ಟೇ ಪ್ರಬಲವಾಗಿರುತ್ತದೆ. ಸೊ ಇಲ್ಲಿ ಮಾತೃಭಾಷೆಯೆಲ್ಲ ನಮಗೆ ಮಾತೃಭಾಷೆ ಇಲ್ಲದಿದ್ದರೂ ಕೂಡ ನಾವು ಏನು ಮಾಡ್ತೀವಿ, ದ್ವಿತೀಯ ಭಾಷೆಯನ್ನು ಕಲಿತುಕೊಳ್ತೀವಿ. ಅಂದರೆ ಇಂಗ್ಲೀಷ್ ಭಾಷೆ, ಆಂಗ್ಲ ಭಾಷೆಯನ್ನು ಕಲಿತುಕೊಳ್ಳುವ ನಮ್ಮಲ್ಲಿ ಸಾಮರ್ಥ್ಯವನ್ನು ಹೊಂದಿರ್ತೀವಿ. ಇದಕ್ಕೆ ನಾವು ಭಾಷಾಶಕ್ತಿ ಎಂದು ಹೇಳುತ್ತೇವೆ. ಇದು ನಮ್ಮ ಕಲಿಕೆಯಲ್ಲಿ ಭಾಷೆಯನ್ನು ಬೇರೆ ಭಾಷೆಯನ್ನು ಉಂಟು ಮಾಡಿ ಯಾವ ಭಾಷೆಯಲ್ಲಿ ನಾವು ಹೊಂದಿರುತ್ತಾನೆಯೋ ಆ ವ್ಯಕ್ತಿಯಲ್ಲಿ ಆ ದ್ವಿತೀಯ ಭಾಷೆ, ಪ್ರಥಮ ಭಾಷೆ, ತೃತೀಯ ಬ ಮಾತೃಭಾಷೆ ಅಷ್ಟೇ ಪ್ರಬಲವಾಗಿರುತ್ತದೆ. ಸೊ ಮನೆಯಲ್ಲಿ ಆಡ್ತಕ್ಕಂಥ ಭಾಷೆಯಲ್ಲಿ ಎಷ್ಟು ನಾವು ಪ್ರಬಲವಾಗಿರುತ್ತೇವೆ, ಅದೇ ರೀತಿಯಲ್ಲಿ ನಮ್ಮ ದ್ವಿತೀಯ ಭಾಷೆಯಲ್ಲಿ ಕೂಡ ನಾವು ಏನು ಮಾಡ್ತೀವಿ, ಪ್ರತಿಕ್ರಿಯಿಸಲು ನಮ್ಮ ಸಾಮರ್ಥ್ಯ ಹೆಚ್ಚಾದಾಗ ಅಲ್ಲಿ ನಮ್ಮ ಭಾಷಾಶಕ್ತಿಯು ಕೂಡ ಅದೇ ರೀತಿಯಲ್ಲಿ ಹೆಚ್ಚಾಗುತ್ತಾ ಹೋಗುತ್ತೆ.
ಭಾಷಾಶಕ್ತಿ ಇದ್ದವನ ಇನ್ನೊಂದು ಲಕ್ಷಣವೆಂದರೆ ಈತನಿಗೆ ತನ್ನ ಮಾತೃಭಾಷೆಯಲ್ಲಿಯೂ ಸಂಪೂರ್ಣ ಪ್ರಭುತ್ವವಿರುತ್ತದೆ. ನೋಡಿ, ಭಾಷಾಶಕ್ತಿ ಅಂದರೆ ಇನ್ನೊಂದು ಲಕ್ಷಣ ಏನಪ್ಪ ಅಂದ್ರೆ ಮನೆಯಲ್ಲಿ ಆಡ್ತಕ್ಕಂಥ ಭಾಷೆ ಅವನದು ಮಾತೃಭಾಷೆಯಾಗಿದ್ದರೂ ಕೂಡ ಅವನು ಅದರಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಸಾಮರ್ಥ್ಯ ಹೊಂದಿರುತ್ತಾನೆ. ಉದಾಹರಣೆ, ಇಬ್ಬರು ವ್ಯಕ್ತಿಗಳು ತಮ್ಮ ಮಾತೃಭಾಷೆಯಲ್ಲದ ಒಂದು ಭಾಷೆಯಲ್ಲಿ ಮೌಖಿಕ ಸಂವಹನ ಮಾಡುತ್ತಿದ್ದಾಗ ಅವರು ಮಾತನಾಡುತ್ತಿರುವ ಭಾಷೆ ಮಾತೃಭಾಷೆಯುಳ್ಳವನಿಗೆ ಅವರಿಬ್ಬರು ತಪ್ಪು ತಪ್ಪಾಗಿ ಮಾತನಾಡುತ್ತಿದ್ದರೂ ಗ್ರಹಿಸುವ ಶಕ್ತಿ ಇರುತ್ತದೆ. ಅದು ಕೂಡ ತನ್ನ ಭಾಷೆಯ ಸ್ವರಭಾರದಲ್ಲಿಯೇ ಅರ್ಥ ಮಾಡಿಕೊಳ್ಳುತ್ತಾನೆ. ಭಾರತದಲ್ಲಿ ಇಬ್ಬರು ವ್ಯಕ್ತಿಗಳು ಇಂಗ್ಲೀಷ್ನಲ್ಲಿ ತಪ್ಪು ತಪ್ಪಾಗಿ ಮಾತನಾಡಿಕೊಳ್ಳುತ್ತಿದ್ದರೆ ಅಮೇರಿಕದವನು ಅದನ್ನು ಕೇಳಿ ಅದನ್ನು ತನ್ನ ಇಂಗ್ಲೀಷ್ನ ಜಾಯಮಾನಕ್ಕನುಗುಣವಾಗಿ ಸಂಪೂರ್ಣ ಅರ್ಥ ಮಾಡಿಕೊಂಡರೆ ಅದು ಸಾಧ್ಯವಾದುದು ಅಮೇರಿಕದವನ ಭಾಷೆ ಶಕ್ತಿಯಿಂದ. ಸೊ ನೋಡಿ, ಇಲ್ಲಿ ಒಂದು ಉದಾಹರಣೆ, ಇಬ್ಬರು ಮಾತನಾಡುತ್ತಿದ್ದರೆ ಅವರಿಬ್ಬರ ಭಾಷೆಯನ್ನು ಮೂರನೇ ಅವನು ಕೇಳಿ ತಪ್ಪು ತಪ್ಪಾಗಿ ಏನಾದರೂ ಬೇರೆ ಭಾಷೆಯಲ್ಲಿ ಆಂಗ್ಲ ಇಂಗ್ಲೀಷ್ ಭಾಷೆಯಲ್ಲಿ ತಪ್ಪಾಗಿ ಮಾತನಾಡ್ತಿದ್ರೆ ಅಮೇರಿಕದವ ಆ ಭಾಷೆಯನ್ನು ಕೇಳಿಕೊಂಡು ಅವನೇನು ಮಾಡ್ತಾನೆ, ಅರ್ಥ ಮಾಡಿಕೊಳ್ಳುತ್ತಾನೆ. ಅಂದರೆ ಅರ್ಥ ಮಾಡಿಕೊಳ್ಳುವಷ್ಟು ಭಾಷಾಶಕ್ತಿಯನ್ನು ಹೊಂದಿದ್ದರೆ ಅದನ್ನು ಭಾಷಾಶಕ್ತಿ ಎಂದು ಹೇಳುತ್ತೇವೆ. ಒಬ್ಬ ವ್ಯಕ್ತಿ ತನ್ನ ದ್ವಿತೀಯ ಭಾಷೆಯ ಶಬ್ದಗಳನ್ನು ಹೊಸದಾಗಿ ಕೇಳಿಸಿಕೊಂಡು ಅವುಗಳನ್ನು ಗ್ರಹಿಸಿ ಗ್ರಹಿಸಿಟ್ಟುಕೊಂಡು ಮುಂದೆ ಸಂದರ್ಭೋಚಿತವಾಗಿ ಅದೇ ಭಾಷೆಯ ಜಾಯಮಾನಕ್ಕನುಗುಣವಾಗಿ ಬಳಸುವ ಶಕ್ತಿ ಪಡೆದಿದ್ದಲ್ಲಿ ಅವನ ಆ ಭಾಷೆಯ ಭಾಷಾಶಕ್ತಿ ವೃದ್ಧಿಯಾಗಲು ಇದು ಕಾರಣವಾಗುತ್ತದೆ. ಸೊ ಇಲ್ಲಿ ನೋಡಿ, ಒಬ್ಬ ವ್ಯಕ್ತಿ ತನ್ನ ದ್ವಿತೀಯ ಭಾಷೆ ಅಂದರೆ ತನ್ನ ಮಾತೃಭಾಷೆ ಅಂದರೆ ಮನೆಯ ಭಾಷೆ, ದ್ವಿತೀಯ ಭಾಷೆ ಅಂದರೆ ಹೊರಗಡೆಯಿಂದ ಅವನು ಅಥವಾ ಶಾಲೆಯ ವಾತಾವರಣಕ್ಕೆ ಬಂದಾಗ ಆಂಗ್ಲ ಭಾಷೆಯನ್ನು ಕಲಿತುಕೊಂಡು ಶಬ್ದಗಳನ್ನು ಹೊಸದಾಗಿ ಕೇಳಿಸಿಕೊಂಡಾಗ ಅವನಲ್ಲಿ ಆ ಶಬ್ದಗಳಿಂದ ಗ್ರಹಿಸ್ತಕ್ಕಂಥ ಜ್ಞಾನ ಅವನಿಗೆ ಸಂದರ್ಭೋಚಿತವಾಗಿ ಭಾಷೆ ಅಂದರೆ ಅವನಿಗೆ ಶಕ್ತಿ, ಭಾಷೆಯ ಒಂದು ಶಕ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ವೃದ್ಧಿಯಾಗಲು ಇವೆಲ್ಲ ಅಂಶಗಳು ಶಾಲೆಯ ವಾತಾವರಣಕ್ಕೆ ಕಾರಣವಾಗುತ್ತದೆ. ಉದಾಹರಣೆಗೆ ನೋಡ್ರಿ, ಮಲಯಾಳಂನವನು ದ್ವಿತೀಯ ಭಾಷೆಯಾಗಿ ಇಂಗ್ಲೀಷ್ನ ಹೊಸ ಶಬ್ದ ಕೇಳಿದಾಗ ಅದನ್ನು ಮುಂದೆ ತಾನು ಮಾತನಾಡುವಾಗ ಸಂದರ್ಭ ಸಂದರ್ಭಕ್ಕನುಗುಣವಾಗಿ ಇಂಗ್ಲೀಷ್ನ ಜಾಯಮಾನಕ್ಕನುಗುಣವಾಗಿ ಬಳಸಿ ಮಾತನಾಡುತ್ತಾ ಅವನ ಇಂಗ್ಲೀಷ್ನ ಭಾಷಾಶಕ್ತಿ ವೃದ್ಧಿಯಾಗುತ್ತದೆ. ಸೊ ಈ ರೀತಿಯಾಗಿ ಮಲಯಾಳಂನಲ್ಲಿ ಮಲಯಾಳಂ ಭಾಷೆಯ ಜಾಯಮಾನದ ಸ್ವರಭಾವಕ್ಕನುಗುಣವಾಗಿ ಲಕಾರಕ್ಕೆ ಳಕಾರ ಬಳಸುವುದನ್ನು ಕೇಳುತ್ತೇವೆ. ಸ್ಕೂಲನ್ನು ಅವರು ಸ್ಕೂಳ್ ಎಂಬುದಾಗಿ ಉಚ್ಚರಿಸುತ್ತಾರೆ. ಆದರೆ ಭಾಷಾಶಕ್ತಿ ಇರುವ ವ್ಯಕ್ತಿ ಮಲಯಾಳಂ ಉಚ್ಚಾರದಲ್ಲಿ ಹರಿಬಳ್ ಹರಿಬಲನ್ನು ಹರಿಬಳ್ ಎಂದು ಯೂಸ್ ಮಾಡುತ್ತಾ ಶಬ್ದ ಕೇಳಿದಾಗ ಮುಂದೆ ತಾನು ಮಾತನಾಡುವಾಗ ಸಂದರ್ಭೋಚಿತವಾಗಿ ಹೊರಿಬಲ್ ಅನ್ನು ಇಂಗ್ಲೀಷ್ನ ಸ್ವರಭಾವಕ್ಕನುಗುಣವಾಗಿಯೇ ಹಾರಿಬಲ್ ಎಂದು ಬಳಸಿದರೆ ಅವನು ಈ ಸಾಮರ್ಥ್ಯ ಅವನ ಭಾಷಾಶಕ್ತಿ ಬೆಳೆಯುತ್ತಾ ಹೋಗಲು ಕಾರಣವಾಗುತ್ತದೆ. ಸೊ ಇಲ್ಲಿ ವ್ಯಕ್ತಿಯ ಭಾಷಾಶಕ್ತಿ ಅಂತಕ್ಕಂಥದ್ದನ್ನು ನಾವು ಯಾವ ರೀತಿಯಲ್ಲಿರುತ್ತದೆ. ಹೀಗೆ ವ್ಯಕ್ತಿಯೊಬ್ಬನು ತನ್ನ ಮಾತೃಭಾಷೆ ಮತ್ತು ದ್ವಿತೀಯ ಭಾಷೆ ಅಥವಾ ಬಹುಭಾಷೆಗಳಲ್ಲಿ ಈ ರೀತಿಯ ಲಕ್ಷಣಗಳನ್ನು ಹೊಂದಿರುತ್ತಾನೆ. ಅಂದರೆ ಬೇರೆ ಭಾಷೆಗೆ ಅವನು ಹೋದಾಗ ಬೇರೆ ಭಾಷೆ ಹಾರಿಬಲ್ ಅಂತಕ್ಕಂಥ ಶಬ್ದವನ್ನು ಹಾರಿಬಲ್ ಎಂಬ ಶಬ್ದ ಆಗಿರ್ಬೋದು. ಹಾರಿಬಲನ್ನು ಅವನು ಮಲಯಾಳಂನಲ್ಲಿ ಹಾರಿಬಲ್ ಹಾರಿಬಲ್ ಎಂದು ಯೂಸ್ ಮಾಡುತ್ತಾನೆ. ಸೊ ಭಾಷೆ ಭಾಷೆಯಲ್ಲಿ ಬೇರೆ ಉಚ್ಚಾರಗಳು ಪ್ರಾರಂಭವಾಗುತ್ತದೆ. ಸೊ ಅದೇ ಬೇರೆ ಭಾಷಿಕರು ಮಾತೃಭಾಷೆಯನ್ನು ಹೊಂದಿ ಬೇರೆ ಭಾಷೆಗೆ ಬಂದಾಗ, ಆಂಗ್ಲ ಭಾಷೆಗೆ ಇಂಗ್ಲೀಷ್ ಭಾಷೆಯನ್ನು ಮಾತನಾಡಲು ಪ್ರಾರಂಭಿಸಿದಾಗ ಅವನ ಭಾಷೆಯಲ್ಲಿರ್ತಕ್ಕಂಥ ಶಬ್ದದಲ್ಲಿರ್ತಕ್ಕಂಥ ವ್ಯತ್ಯಾಸ ಕೂಡ ಇಲ್ಲಿ ವ್ಯಕ್ತಿ ತನ್ನ ದ್ವಿತೀಯ ಭಾಷೆಯ ಶಬ್ದವನ್ನು ಕೇಳಿಸಿಕೊಂಡು ಗ್ರಹಿಸಿಕೊಂಡು ಆಯಾ ಸಂದರ್ಭಕ್ಕನುಗುಣವಾಗಿ ಶಕ್ತಿ ಪಡೆದಲ್ಲಿ ಅವನು ಏನು ಮಾಡ್ತಾನೆ, ಅದಕ್ಕೆ ಉಚ್ಚರಿಸಲು ಪ್ರಾರಂಭವಾಗ್ತದೆ. ಮಲಯಾಳಂನಲ್ಲಿರ್ತಕ್ಕಂಥ ಅವನ ದ್ವಿತೀಯ ಭಾಷೆ ಆಂಗ್ಲ ಭಾಷೆ ಇಂಗ್ಲೀಷ್ ಭಾಷೆ ಆಗಿದ್ದರೂ ಅವನು ಕೇಳಿದಾಗ ಮುಂದೆ ತಾನು ಮಾತನಾಡ್ತಕ್ಕಂತಹ ಸಂದರ್ಭದಲ್ಲಿ ಅವನಿಗೆ ಇಂಗ್ಲೀಷ್ ಭಾಷೆ ಅಂತಕ್ಕಂಥದ್ದು ತಿಳಿದು ಬರುತ್ತದೆ. ಸೊ ಈ ರೀತಿಯಾಗಿ ಇಂದಿನ ಭಾಷೆಯಲ್ಲಿ ಇಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿರ್ತಕ್ಕಂತಹ ಭಾಷಾಶಕ್ತಿ ಹೊಂದಿರುವ ಲಕ್ಷಣವನ್ನು ನೋಡಿದ್ದೇವೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಿರಬೇಕು ಮತ್ತು ಇಷ್ಟ ಆಗಿರಬೇಕು. ಧನ್ಯವಾದಗಳು.